ಶಿಕ್ಷಕರಾದವರು ಮೊದಲು ತಾವು ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು, ನಂತರ ಮಕ್ಕಳಿಗೆ ಹೇಳಬೇಕು ಎಂದು ತೇರದಾಳ ವಿಧಾನಸಭಾ ಕ್ಷೇತ್ರದ ಶಾಸಕ ಸಿದ್ದು ಸವದಿ ಹೇಳಿದರು. ಅವರು ರಬಕವಿಯಲ್ಲಿ ಶಾಲಾ ಶಿಕ್ಷಣ ಇಲಾಖೆಯು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಂಸ್ಥೆಯೊಂದಿಗೆ ಏರ್ಪಡಿಸಿದ ರಬಕವಿ ಬನಹಟ್ಟಿ ತಾಲೂಕಾ ಮಟ್ಟದ ಶಿಕ್ಷಕರ ಶೈಕ್ಷಣಿಕ ಮೇಳವನ್ನು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳಲ್ಲಿ ಶಿಕ್ಷಣದ ಬಗ್ಗೆ ಆಸಕ್ತಿ ಮೂಡುವ ಹಾಗೆ ವಾತಾವರಣ ನಿರ್ಮಿಸುವುದು ಶಿಕ್ಷಕರ ಕರ್ತವ್ಯವಾಗಿದೆ ಎಂದು ಸವದಿ ಹೇಳಿದರು. ಶಿಕ್ಷಕರ ಶೈಕ್ಷಣಿಕ ಮೇಳದ ಉದ್ದೇಶವನ್ನು ಕುರಿತು ಕ್ಷೇತ್ರ ಶಿಕ್ಷಣಾಧಿಕಾರಿ ಎ.ಕೆ. ಬಸಣ್ಣವರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕ್ಷೇತ್ರ ಸಮನ್ವಯಾಧಿಕಾರಿ ಆರ್.ಎಸ್. ಅವಟಿ ಸ್ವಾಗತಿಸಿದರು. ನೌಕರರ ಸಂಘದ ಅಧ್ಯಕ್ಷ ಬಸವರಾಜ ಹನಗಂಡಿ, CS Kalyani, BS Kadakol, Babagouda Patil, Sangamesh Mukartihal, Arjun Kakandaki, AH Bursi, SL Rayannavar, Vishwaja Kadadevar, DN Babu, Makara Megadi, BM Halemani,
ಒಂದು ಮಳಿಗೆ, ಜೊತೆಗೆ ಆರ್ಟ್ ಮತ್ತು ಕ್ರಾಫ್ಟ್ ಮಳಿಗೆ, ಪರಿಸರ ಅಧ್ಯಯನ, ಗಣಿತ, ವಿಜ್ಞಾನ, ಇಂಗ್ಲಿಷ್ ಎಲ್ಲಾ ವಿಷಯದ ಮಳಿಗೆಗಳೂ ಕೂಡ ಮಾಡಲಾಗಿದೆ.
Shivakumar Kokatnur, Shrimati BM Belagli ಅತಿಥಿಗಳಾಗಿ ಆಗಮಿಸಿದ್ದರು.
ಪ್ರತಿಯೊಂದು ಮಳಿಗೆಯನ್ನು ಕೂಡ ವೀಕ್ಷಿಸಿ ಅಲ್ಲಿರುವ ಕಲಿಕೋಪಕರಣಗಳನ್ನ, ಪಾಠೋಪಕರಣಗಳನ್ನ ವೀಕ್ಷಣೆಯನ್ನು ಮಾಡ್ತಾ ಇದ್ದಾರೆ. ಅವು ಯಾವ ರೀತಿಯಾಗಿ ಮಕ್ಕಳ ಗುಣಮಟ್ಟದ ಕಲಿಕೆಗೆ ಸಹಾಯಕಾರಿಯಾಗಿದ್ದಾವೆ ಎನ್ನುವಂಥದ್ದನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ.
ದಾಕ್ಷಾಯಿಣಿ ಮಂಡಿ ಕಾರ್ಯಕ್ರಮ ನಿರ್ವಹಿಸಿದರು. VS Halakurki ವಂದಿಸಿದರು. ತ್ವರಿತ ಸುದ್ದಿಗಳಿಗಾಗಿ ಕಲಾ ಸಂಗಮ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಕುತೂಹಲದಿಂದ ಮಳಿಗೆಗಳನ್ನ ವೀಕ್ಷಿಸ್ತಾ ಇದ್ದಾರೆ. ಅಲ್ಲಿನ ಕುತೂಹಲಗಳನ್ನ ಮತ್ತಷ್ಟು ಕುತೂಹಲಕಾರಿಯಾಗಿ ಕೇಳ್ತಾ ಇದ್ದಾರೆ.
ನೀರ್ ಬದ್ಲಿ ಏರ್ಲಿನ ಬಾರಿ ಹೋಗತ್ತೆ. ಬಲೂನ್ ಹಾಕಿದ್ರೆ ಏರಿ ಜಡತ ಬರ್ತೈತಿ. ಇದು ಟೆಂಟ್ ಭಾಳ ಚಂದ ಹೋಕತೆ. ನೀರ್ ಬಿಟ್ಟನ ಏರ್ ಬಾರಿ ಫಾಸ್ಟ್ ಹೋಗತ್ತೆ. ಏ ಹೊಕ್ಕತೆ, ಬಾರಿ ಫಾಸ್ಟ್ ಹೋಗತ್ತೆ. ಹಾ, ಸೈನ್ಸ್ನ್ಯಾಗ ನೀ ಒಟ್ಟು ಮಾಡಿದೇನ್ ಕೇಳ್ಬೇಡ. ಏರ್ ಆರಾಮ ಆಕತ್ತೆ.
ಮಾರೋ. ಹಾ, ಮಾರ್. ಏಕ್, ದೋ, ತೀನ್. ನೀರ್ ಹಾಕಿ ಹವಾ ಹಾಕ್ಬೇಕು ಸರ್. ಸರ್, ಇದಕ್ಕೆಲ್ಲ ಸರ್, ಇದು ಎಲ್ಲ ಅವರೇ ಮಾಡಿ ಸರ್.